ಬೀರದೇವರ ಮುತ್ತಿನ ಮಟ್ಟ ಮನೆ ಒಳಗು ನಾನಾ ಅಂತ ಕಲಾವಿದರದಾರ.
ಹೌದು.
ಖರೆ ಇತ್ತಿತ್ತಲಾಗಿ ಒಂದು ಎರಡು ದಿವಸ ಹಿಂದ ಒಂದು ರತ್ನ ನಾವು ನೀವು ಕಳ್ಕೊಂಡು ಹೋದೆವು ಬಂಧುಗಳೇ.
ಹೌದು ಹೌದು.
ಆ ರತ್ನ ಯಾರು? ಬಂಡಿಗಾಡಿ ಕಡೆಯಣೆ ಕಡದು ಬಿದ್ದದ ಅಂತೇಳಿ ಹಿಂಗ ನನಗನ್ಸಲಗತ್ತದ.
ಹೌದು ಹೌದು.
ಬಂಡಿಗಾಡಿದು ಕಡೆಯಣೆ ಕಳಿಚಿ ಬಿತ್ತಿನ ಅಂತೇಳಿ ಹಿಂಗ ನಮಗ ಅನ್ಸಲಗತ್ತದ.
ಹೌದು ಹೌದು.
ಯಾಕೆ ಈ ಮಾತು ಹೇಳ್ಬೇಕಂದ್ರ, ಬ್ರಹ್ಮ ವೇದಿಕೆ ಮ್ಯಾಗ ಮುತ್ ನಿತ್ತು ಮಾತಾಡಿದ್ರ ಸಂಸಾರದೊಳಗ ಅವ್ರ ಮಾತು ಕೇಳಿದ್ರ ಒಡೆದು ಯಾನ ಕುಟುಂಬ ಇತ್ತು, ಬರೇ ಮಾತು ಕೇಳಿದ್ರು ಕೂಡಿತ್ತು. ಅಂತ ಒಳ್ಳೆ ಕಲಾವಿದರಿಗೆ ನಾವು ನೀವು ಅಗಲಿದೆ ಬಂಧುಗಳೇ. ಇದ್ರಾಗ ಕೆಲವರು ಅವ್ರ ಅಂತ್ಯಕ್ರಿಯಕ್ಕೆ ಬಂದವರಿದ್ದೀರಿ, ಕೆಲವರು ಬಂದಿಲ್ಲ.
ಹೌದು ಹೌದು.
ಸುಳ್ಳಂತೂ ಹೇಳಂಗಿಲ್ಲ. ಆ ಕಲಾವಿದರು ಯಾರದ ಅಂದ್ರ ಸು ಮಹಾರಾಷ್ಟ್ರದಲ್ಲಿ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ, ಅವರು ಹುಟ್ಟುದ ಭೂಮಿ ಉಟಗಿ ಇದ್ದರು. ಜಗತ್ತದಾಗ ಅವರು ಕೀರ್ತಿ ಮುಗಿಲೆತ್ತರಕ್ಕೆ ಮುಟ್ಟಬೇಕಂದ್ರೆ ಅವರ ಹೆಸರೇ ಸೊನ್ಯಾಳದ ಹನುಮಂತರಾಯ ಗೌಡರು ಬಂಧುಗಳೇ.
ಹೌದು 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 ಹೌದು.
ಯಾಕಂದ್ರೆ ಸೊನ್ಯಾಳದ ಹನುಮಂತರಾಯ ಗೌಡ್ರದು ಸುಳ್ಳಂತೂ ಹೇಳಂಗಿಲ್ಲ.
ಹೌದು.
ಎರಡು ವರ್ಷದ ಹಿಂದೆ ಇದೇ ಬ್ರಹ್ಮ ವೇದಿಕೆಯಲ್ಲಿ ಎಲ್ಲರಿಗೆ ಅನುಭವದ ಮಾತುಗಳನ್ನು ಹೇಳ್ಯಾರ.
ಹೌದು.
ಎಷ್ಟು ಕಲಾವಿದರು ಸಣ್ಣವರಿದ್ದರು ತಗೊಂಡು ಹಾಡ್ತಿದ್ರು, ದೊಡ್ಡವರಿದ್ರು ಕರ್ಕೊಂಡು ಹಾಡ್ತಿದ್ರು, ಯಾರೇ ಹಾದಿ ಬಿಟ್ಟರೆ ತಿಳುವಳಿಕೆ ಮಾತು ಹೇಳ್ತಿದ್ರು.
ಹೌದು.
ಅಮೋಘ ಸಿದ್ಧ ಮಹಾಲಿಂಗರ ಮುತ್ತಿನ ಮಟ್ಟ ಮನೆ ಒಳಗೆ ಯಾರೇ ವೇದಿಕೆ ಮ್ಯಾಗ ಬಂದು ದೇವರಿಗೆ ಬೈಯವರು ಬಂದ್ರಂದ್ರೆ ಕಾಲನ್ ತೆಗೆದು ತಲೆಯಾಗ ಹಳ್ಳಿಟ್ಟು ಹೊಡಿಯತ್ತೇಳಿ ಮಾತು ಹೇಳ್ತಿದ್ರು ಬಂಧುಗಳೇ. ಅಂತ ಕಲಾವಿದರಿದ್ರು, ದೇವರಲ್ಲಿ ಭೇದ ಮಾಡಲಿಲ್ಲ.
ಹೌದು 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 ಹೌದು.
ಅಂತ ಕಲಾವಿದರು ಸೊನ್ಯಾಳ ಗ್ರಾಮ, ಅವರು ಉಟಿಗೆಯಲ್ಲಿ ಹುಟ್ಟಿ ಬಂದರು. ಸೊನ್ಯಾಳದೊಳಗೆ ಅವ್ರು ಅದಾರ. ಅವ್ರದೆಲ್ಲ ಇಷ್ಟಂಟು ನೋಡ್ಲಿಕ್ಕೆ ಸೊನ್ಯಾಳದಾಗ ಅದ.
ಹೌದು.
ಅದಕ್ಕೆ ಇರ್ಲಿಕ್ಕೆ ಒಬ್ಬರೇ ಮಕ್ಕಳು ಅವ್ರಿಗೆ.
ಹೌದು.
ಗಂಡಸ್ ಮಗ, ಹೆಣ್ಮಗಳು ಒಬ್ಬಾಕಿ, ಗಂಡಸ್ ಮಗ ಒಬ್ಬನೇ.
ಹೌದು.
ಸಿದ್ದು ಅಣ್ಣ ಅಂತೇಳಿ ಅವ್ರ ಮನೆ ಸಂಸ್ಕಾರ ನೋಡ್ಬೇಕಂದ್ರೆ ಬಂಧುಗಳೇ ಒಂದು ಮಾತು ಹೇಳ್ತೇನೆ ನಿಮಗೆ.
ಹೌದು.
ಸೊನ್ಯಾಳ ಗೌಡ್ರು ಎರಡು ವರ್ಷ ಆಯ್ತು ದವಾಖಾನೆಗೆ ಬಿದ್ದ ಬಳಕ.
ಹೌದು.
ಸೊನ್ಯಾಳ ಹನುಮಂತರಾಯ ಗೌಡ್ರು ಸ್ವಲ್ಪ ಕಾಯಿಲೆ ಜಡ್ಡು ವಾಸ ಆಗ್ಲಿಲ್ಲ, ಹೊಳ್ಳಿ ಮನೆಗೆ ತಂದ್ರು. ಇಲ್ಲಂದ್ರು ದಿನಕ್ಕೆ ಒಂದು ಇಪ್ಪತ್ತು ಕ್ಲೋಸರ್ ಗಾಡಿ ಗೌಡ್ರಿಗೆ ಮಾತಾಡಿಸಿ ಬರ್ಬೇಕಂತೇಳಿ ಹಿಂಗ ಬಂದ ಬಳಕ ಗೌಡ್ರದ ಸೇವಾ ಮಾಡೋದಲ್ದೆ ಇಪ್ಪತ್ತು ಕ್ಲೋಸರ್ದಾಗ ಮಂದಿ ಎಟ್ಟು ಬರ್ತಿತ್ತು ಅವರಿಗೆಲ್ಲ ಚಹಾ ಪಾಣಿ ನಾಷ್ಟ ಮಾಡಿಸಿ ಅವರಿಗೆಲ್ಲ ತಿಳುವಳಿಕೆ ಹೇಳಿ ಹಚ್ಚಿಡ್ತಿದ್ರ ಅಂದ್ರೆ ಅವ್ರ ಮನಿ ಸಂಸ್ಕಾರ ಎಂಥದ್ದಿದ್ದಿರ್ಬೇಕ್ರಿ.
ಹೌದು ಹೌದು.
ಅಂತ ಸೊನ್ಯಾಳದ ಹನುಮಂತರಾಯ ಗೌಡ್ರು ಬರೇ ನಮಗ ನಿಮಗ ಅಟ್ಟೆ ಸಂಸ್ಕಾರ ಕೊಡ್ಲಿಲ್ಲ, ತಮ್ಮ ಮನ್ಯಾಗನು ಸಂಸ್ಕಾರ ಕೊಟ್ಟಾರ.
ಹೌದು.
ಸುಳ್ಳು ಅನ್ನಂಗಿಲ್ಲ. ಸೊನ್ಯಾಳದ ಹನುಮಂತರಾಯ ಗೌಡ್ರ ಸಸಿ ಏನದಾಳ ನೋಡ್ರಿ, ಹಿಂದಿನ ಜನ್ಮದಾಗ ಯಾನ ಗೌಡ್ರ ಮಗಳಿದ್ಳು ಏನ್ ಹೆತ್ತ ತಾಯಿದಳು ಯಾರಿಕ್ಕೂನ, ಈಗ ಸ್ವಂತ ನಮ್ಮ ಹೊಟ್ಟಿಲಿ ಹುಟ್ಟಿದ ಮಗಳು ನಮ್ಮ ಸೇವಾ ಮಾಡಂಗಿಲ್ಲ ಖರೆ. ಸೊಸೆ ಹನುಮಂತರಾಯ ಗೌಡ್ರು ಪ್ರಾಣ ಹೋಗುತ್ತಾರ ಸೇವಾ ಮಾಡ್ಯಾಳ. ದಯವಿಟ್ಟು ಬಂಧುಗಳೇ, ಇಂಥ ಸೇವೆ ಮತ್ತೆ ಎಲ್ಲಿ ಸಿಗುತ್ತದ ಬಂಧುಗಳೇ?
ಹೌದು ಹೌದು.
ಅದಕ್ಕೆ ದಯವಿಟ್ಟು ನಾವು ಎಲ್ಲ ಜನರ ಅಪ್ಪಣೆ ತಗೊಂಡು ಒಂದು ನಿಮಿಷ ಸೊನ್ಯಾಳದ ಹನುಮಂತರಾಯ ಗೌಡ್ರದ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತ ಹೇಳಿ ಒಂದು ನಿಮಿಷ ಮೌನ ತಗೋದದ. ಅದಕ್ಕೆ ದಯವಿಟ್ಟು ಮೌನ ಆಚರಣೆ ಮಾಡುವಾಗ ದಯವಿಟ್ಟು ಯಾರು ಟಾಳಿ ಹೊಡಿಬಾರ್ದು, ಯಾರು ಶೀಟಿ ಹೊಡಿಬಾರ್ದು, ಗದ್ದಲ ಹೊಡಿಬಾರ್ದು. ದಯವಿಟ್ಟು ತಮ್ಮ ತಮ್ಮ ಮೊಬೈಲ್ ಯಾರ್ಯಾರ್ದದ ಎಲ್ಲರ ಮೊಬೈಲ್ ತಗೊಂಡು ಟಾರ್ಚ್ ಹಚ್ಚಬೇಕು. ಒಂದು ಇಬ್ಬರು ಕಮಿಟಿಯವ್ರು ಯಾರಕ್ಕಿರಲಿ ವೇದಿಕೆ ಮ್ಯಾಗ ಬರಬೇಕು. ಮತ್ತು ನಮ್ಮ ತೊದಲ ಬಗ್ಗೆ ಮಾಳು ಮಾಸ್ತರ್ ಹಾಗೂ ಮುತ್ತು ರಕ್ಷತ್ ಅವರು ಐದು ಇಲ್ಲಿ ಮೇಣಬತ್ತಿ ಅದಾವ.
ಇಲ್ಲಿ ಅದಾವ ಇದು ಇನ್ನೊಂದಿಬ್ಬರು ಮ್ಯಾಗ ಬರ್ರಿ. ಇಲ್ಲಿ ಮೇಣಬತ್ತಿ ಹಚ್ಚದ ಬಳಕ ಒಂದು ನಿಮಿಷನೇ ಆ ಗೌಡ್ರ ಆತ್ಮಕ್ಕೆ ಚಿರಶಾಂತಿ ಸಿಕ್ಕ ಸಿಗಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡಿ ಮುಂದೆ ವಿಷಯ ಬೆಳೆಸೋದದ. ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡ್ರಿ. ಅಂತ ಒಳ್ಳೆ ಕಲಾವಿದರಿಗೆ ಹೊಳ್ಳಿ ನಮ್ಗೆ ಸಿಗಂಗಿಲ್ಲ. ಒಂದು ಇಬ್ಬರು ಒಳ್ಳೆ ವ್ಯಕ್ತಿಗಳು ಈ ವೇದಿಕೆ ಮ್ಯಾಗ ಬರ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಅದ. ಈ ಕಡೆ ಬರ್ರಿ. ದಯವಿಟ್ಟು ಮಹಾಳಿಂಗರ ಮುತ್ತನ ಪೂಜಾರಿ ಅವ್ರು ಯಾರು ಇದ್ರೆ ಅವರೊಬ್ಬರು ವೇದಿಕೆ ಮ್ಯಾಗ ಬರಬೇಕು. ಮಹಾಳಿಂಗರ ಮುತ್ತನ ಗದಿಗೆ ಪೂಜಾರಿ ಅವ್ರು ಯಾರಕ್ಕಿರ್ಲಿ ಒಬ್ರು ವೇದಿಕೆ ಮ್ಯಾಗ ಬರ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ ಅದ.
ಜರ ಸರ್ರಿ ಅವು.
ಹಾ ಬರ್ರಿ, ಅಚ್ಚಿ ಅಚ್ಚಿ ಬರ್ರಿ, ಕಿತ್ತೂರಿ. ದಯವಿಟ್ಟು ಎಲ್ಲರೂ ಶಾಂತತೆ ಕಾಪಾಡ್ರಿ. ಸ್ವಲ್ಪ ಇತ್ತಿತ್ತಲ ಸನಿ ಬರ್ರಿ ಎಲ್ಲರೂ. ಮೊಬೈಲ್ ಯಾರ್ಯಾರ ಬಲ್ಲಿ ದಯವಿಟ್ಟು ಮೊಬೈಲ್ ಹೊರಗೆ ತೆಗೆದು ಎಲ್ಲರೂ ಟಾರ್ಚ್ ಚಾಲು ಮಾಡ್ಬೇಕು. ಒಂದೇ ನಿಮಿಷ, ಭಾಳ ಬೇಡ. ಯಾರ್ಯಾರ ಬಲ್ಲಿ ಮೊಬೈಲ್ ಅದ ಎಲ್ಲರೂ ಟಾರ್ಚ್ ಮ್ಯಾಗ ಹಿಡಿಬೇಕು. ಮ್ಯಾಗ ಹಿಡಿದು ಕೈಯಾಗ ಟಾರ್ಚ್ ಚಾಲು ಮಾಡ್ಬೇಕಂತ ಕುತ್ತಲ್ಲಿ ಎಲ್ಲರೂ ಮ್ಯಾಗ ಹಿಡ್ರಿ. ಎಲ್ಲರೂ ತಿಳ್ಕೊಂಡ್ರಿ, ಟಾರ್ಚ್ ಮ್ಯಾಗ ಹಿಡಿಬೇಕಂತ ತಮ್ಮಲ್ಲಿ ಒಂದು ಪ್ರಾರ್ಥನೆ ಅದ ನಂದು. ಯಾವ ಮಹಾಳಿಂಗರೇ ಮತ್ತೆ ಅಮೋಘಸಿದ್ಧನ ಸೇವಾ ಮಾಡಿ ನಮ್ಮ ಸುನ್ಯಾಳದ ಹನುಮಂತರೇಗೌಡರು ನಮಗ ನಿಮಗ ಎಲ್ಲರಿಗೂ ಬಿಟ್ಟು ಈ ಲೋಕವನ್ನು ಬಿಟ್ಟು ಸ್ವರ್ಗ ಲೋಕಕ್ಕೆ ಪಾದಿಟ್ಟಾರ. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ. ಭಗವಂತ ಯಾವುದೇ ಕೊಂದೆ ಕೊರತೆ ಬರಲಾರದೆ ಆ ಸದ್ಗುರುನಾದಂಥ ಸೊನ್ಯಾಳದ ಹನುಮಂತರಾಯಗೌಡರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತೇಳಿ ತಮ್ಮಲ್ಲಿ ಪ್ರಾರ್ಥನಿಸುತ್ತೆ ಒಂದು ನಿಮಿಷ ಎಲ್ಲರೂ ಮೌನ ಆಚರಣೆ ಮಾಡಬೇಕಂತ ತಮ್ಮಲ್ಲಿ ಕಳ್ಕೊಳ್ಳಿ.